Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎರಡು ಜೀವ ಒಂದೇ ಭಾವ. ಪ್ಲೀಸ್ ನನ್ನ ಅವನ ಜೊತೆ ಇರೋಕೆ ಬಿಡು, ನನ್ನ ಅಳು ಅವನಿಗೆ ತಿಳಿಯಬಾರದು ಎಂದು ಮುಖ ಒರೆಸಿಕೊಂಡು ಈರುಳ್ಳಿ ಹಚ್ಚುತ್ತಾ ಕೂತೆ. ಕೊಡೋ ಮುದ್ದು, ನಾನು ಹೆಚ್ಚಿಕೊಡ್ತೀನಿ, ನನ್ನ ಕಣ್ಣೀರು ನೋಡಿ ಅಣ್ಣ ಹೇಳಿದ. ಬೇಡ ಕಣೋ, ನಾನೇ ಮಾಡ್ತೀನಿ, ನೀನು ಆರಾಮಾಗಿ ಕೂತು ರೆಸ್ಟ್ ಮಾಡೋ. ಅಯ್ಯೋ ನನ್ನ ಮುದ್ದು ಕಪಿ, ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ನನಗೆ ಸಹಿಸೋಕೆ ಆಗಲ್ಲ. ನಿನ್ನ ಮೂಗು ಕೆನ್ನೆ ಎಲ್ಲ ಎಷ್ಟು ಕೆಂಪಗೆ ಆಗಿದೆ, ಹೋಗಿ ನೋಡ್ಕೋ. ಕೊಡಿಲ್ಲಿ, ನಾನ್ ನೋಡು ಸ್ವಲ್ಪ ಕೂಡ ಅಳ್ದೆ ಹೇಗೆ ಆ ಕಣ್ಣೀರು ತರಿಸೋ ನೀರುಳ್ಳಿನ ಹೆಚ್ಚು ಬಿಸಾಕ್ತೀನಿ ಅಂತ. ಅಯ್ಯೋ ಅಣ್ಣಯ್ಯ, ಹೆಚ್ಚು ಆದ್ರೆ ಬಿಸಾಕ್ಬೇಡ ಎಂದು ನಗುತ್ತಾ ಅವನಿಗೆ ಚಾಕು ಮತ್ತೆ ಈರುಳ್ಳಿ ಕೊಟ್ಟು ಪಕ್ಕಕ್ಕೆ ಸರಿದೆ. ಬಂದೆ ಇರು ಚಿನ್ನಮ್ಮ ಎಂದು ರೂಮ್ಗೆ ಹೋದವ ಆಚೆ ಬಂದಾಗ ನನಗೆ ನಗು ತಡೆಯದೆ, ಏನೋ ಇದು ಬುದ್ದು ನಿನ್ನ ಅವತಾರ, ಬಾಯಿ ಮೇಲೆ ಕೈ ಇಟ್ಟು ನಗುತ್ತಾ ಹೇಳಿದೆ. ರಕ್ಷಾ ಕವಚ ಮಹಾರಾಣಿ, ಇದು ತಲೆಗೆ ಮಾತ್ರವಲ್ಲ ಕಣ್ಣಿಗೂ ಈಗ ಈರುಳ್ಳಿಯಿಂದ ರಕ್ಷೆ ಕೊಡುತ್ತೆ ಎಂದು ಈರುಳ್ಳಿ ಹಚ್ಚಿಕೊಟ್ಟ. ತರಕಾರಿ ಪಲಾವ್ ಮಾಡಿ ಇಬ್ಬರೂ ತಿಂದು ಕುಳಿತೆವು. ಸಾನು, ನಾನಿವಾಗ ಹುಷಾರಾಗಿದ್ದೀನಿ ಅಲ್ವಾ? ನಾಳೆಯಿಂದ ಆಫೀಸ್ಗೆ ಹೋಗ್ತೀನಿ ಕಣೋ. ಅಣ್ಣ, ಇನ್ನೂ ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ನಿನ್ನ ಆಫೀಸ್ಗೆ ಹೋಗುವಂತೆ, ಯಾರು ಬೇಡ ಅನ್ನೋರು ಎಂದು ಉಸಿಮುನಿಸು ತೋರಿದೆ. ಅಣ್ಣ, ಇದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ ಕಣೋ. ಇನ್ನೊಂದಷ್ಟು ದಿನ ನಿನ್ನ ಜೊತೆ ಸಮಯ ಕಳೆದು ಬಿಡೋಣ ಅನಿಸ್ತಿದೆ ಮನಸ್ಸಲ್ಲೇ ಹೇಳಿಕೊಂಡು ಅವನ ಮಡಿಲಲ್ಲಿ ತಲೆ ಇಟ್ಟು ಮಲಗಿದೆ. ಮುದ್ದು, ಯಾಕೆ ಈ ನಡುವೆ ಮಂಕಾಗಿದ್ದೀಯಾ? ಏನಾದ್ರೂ ಬೇಜಾರ ಪುಟ್ಟ? ಹಾಗೇನಿಲ್ಲ ಕಣೋ, ನೀನ್ ನನ್ನ ಜೊತೆ ಇರಬೇಕಾದರೆ ನಂಗೆ ಬೇಜಾರು ಅನ್ನೋ ಪದ ಇದೆಯಾ ಅನ್ನೋದು ಕೂಡ ಮರೆತೋಗುತ್ತೆ. ನಿನ್ನ ಮುಖದಲ್ಲಿ ಈ ನಡುವೆ ಆಯಾಸ ಸುಸ್ತು ಕಾಣಿಸ್ತಾ ಇದೆ, ಕಣ್ಣಿನ ಸುತ್ತ ಕಪ್ಪು ವರ್ತುಲ ಬೇರೆ ಬಂದಿದೆ. ಏನಾದ್ರೂ ಯೋಚನೆ ಮಾಡ್ತೀಯಾ? ಈ ಅಣ್ಣನ ಹತ್ರನೂ ಹೇಳೋಕೆ ನಿಂಗೆ ಮನ್ಸಿಲ್ವಾ? ಏನೇ ಇದ್ರೂ ಹೇಳು ಚಿನ್ನಮ್ಮ, ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ಬೇಡ ಕಣೋ. ಅಣ್ಣ, ನಾನು ಹೇಳ್ಬಿಟ್ರೆ ನೀನು ಕೊರಗ್ತೀಯ ಕಣೋ. ನೀನು ಕೊರಗೋದಷ್ಟೇ ಅಲ್ಲ ಅಣ್ಣ, ಅದನ್ನ ಸಹಿಸಿಕೊಳ್ಳುವ ಶಕ್ತಿ ಕೂಡ ನಿಂಗೆ ಇಲ್ಲ ಅಣ್ಣ. ಮನಸ್ಸಲ್ಲೇ ಹೇಳಿಕೊಳ್ಳುತ್ತಾ ಏನೊಂದು ಮಾತನಾಡದೆ ಸುಮ್ಮನೆ ಮಲಗಿ ಇದ್ದೆ. ಇದ್ದಕ್ಕಿದ್ದ ಹಾಗೆ ನನಗೆ ಅತಿಯಾಗಿ ತಲೆ ಸಿಡಿಯಲು ಶುರು ಆಯಿತು. ತಲೆ ಎಷ್ಟು ನೋಯುತ್ತಿತ್ತು ಅಂದ್ರೆ ತಲೆಯನ್ನು ಎತ್ತಿ ಬಿಸಾಕಿ ಬಿಡ್ಲಾ ಅನಿಸಿಬಿಡ್ತು. ಅಣ್ಣನ ಮುಂದೆ ಅದನ್ನು ತೋರಿಸಿಕೊಳ್ಳುವ ಹಾಗೂ ಇಲ್ಲ. ಅಣ್ಣ, ನೀನ್ ಸ್ವಲ್ಪ ಹೊತ್ತು ಮಲ್ಕೋ ಹೋಗೋ, ನಂಗೂ ನಿದ್ದೆ ಬರ್ತಾ ಇದೆ, ಮಲ್ಕೋತೀನಿ. ಅಲ್ಲಿಂದ ನಾನು ರೂಮಿಗೆ ಹೋಗಲೇಬೇಕಿತ್ತು. ನನ್ನ ಮಾತ್ರೆ ಅಲ್ಲಿತ್ತು.
ಯಾಕೋ ಮುದ್ದು, ಇಲ್ಲೇ ಮಲ್ಗೋ, ನನಗೆ ನಿದ್ದೆ ಬರ್ತಾ ಇಲ್ಲ ಎಂದ. ಇಲ್ಲ ಅಣ್ಣ, ನನಗೆ ಚಳಿ ಅನಿಸ್ತಾ ಇದೆ, ಹೋಗಿ ಆರಾಮಾಗಿ ಬೆಡ್ಶೀಟ್ ಹೊತ್ಕೊಂಡು ಮಲಗ್ತೀನಿ. ಅಣ್ಣ ಪ್ಲೀಸ್ ಕಣೋ, ನನ್ನ ಹೋಗೋಕೆ ಬಿಡು. ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೋ ನಿಂಗೆ ನನ್ನ ಈ ತಲೆನೋವಿನ ಬಗ್ಗೆ ಗೊತ್ತಾಗಿ ಬಿಡುತ್ತೆ. ನಿನ್ನ ತಮ್ಮಯ್ಯ ಕಣೋ, ಬಿಟ್ಬಿಡು ಎಂದು ಮನಸ್ಸಲ್ಲೇ ಬೇಡಿಕೊಂಡೆ. ನನ್ನ ಬೇಡಿಕೆ ದೇವರಿಗೆ ಕೇಳಿದೆ ಅನಿಸುತ್ತೆ. ಅಣ್ಣನಿಗೆ ಯಾವುದೋ ಕಾಲ್ ಬಂತು. ಸರಿ ಚಿನ್ನಮ್ಮ, ನೀನು ಹೋಗಿ ಮಲ್ಗೋ, ನನಗೆ ಒಂದು ಕಾಲ್ ಬರ್ತಿದೆ, ಮಾತಾಡಿ ಬರ್ತೀನಿ ಎಂದು ಆಚೆ ಹೋದ. ಅವನು ಏನು ಹೇಳಿದ ಅನ್ನೋದು ನನ್ನ ತಲೆಗೆ ಹೋಗಲಿಲ್ಲ. ಅಲ್ಲಿಂದ ರೂಮ್ಗೆ ಹೋಗಿ ಒಂದು ಮಾತ್ರೆ ತೆಗೆದು ಅಲ್ಲಿಯೇ ಇದ್ದ ನೀರು ಕುಡಿದು ಮಾತ್ರೆ ತಿಂದು ಹಾಗೆ ಬೆಡ್ ಮೇಲೆ ಮಲಗಿದೆ. ತಲೆಯಂತೂ ಸಹಿಸೋಕೆ ಆಗದೇ ಇರುವಷ್ಟು ನೋಯುತ್ತಿತ್ತು. ಅಲ್ಲಿಯೇ ಇದ್ದ ಒಂದು ದಾರ ತೆಗೆದು ತಲೆಗೆ ಗಟ್ಟಿಯಾಗಿ ಕಟ್ಟಿಕೊಂಡೆ. ಅಣ್ಣ ಇದನ್ನು ನೋಡಿದರೆ ಕಷ್ಟ ಅಂತ ಕಷ್ಟಪಟ್ಟು ಎದ್ದು ಹೋಗಿ ರೂಮ್ ಬಾಗಿಲು ಹಾಕಿ ಬಂದು ಮಲಗಿಬಿಟ್ಟೆ. ಸಾನು, ಯಾಕೆ ನನ್ನಿಂದ ಇಂಥ ದೊಡ್ಡ ವಿಷಯ ಮುಚ್ಚಿಟ್ಬಿಟ್ಟೆ? ನಾನು ನಿಂಗೆ ಏನೂ ಅಲ್ಲ ಅಲ್ವಾ? ಸುಮ್ಮನೆ ಅಣ್ಣ ಅಣ್ಣ ಅಂತೀಯ ಅಷ್ಟೇ. ನಾನೇನು ನಿಂಗೆ ಸ್ವಂತ ಅಣ್ಣ ಅಲ್ಲ ಅಲ್ವಾ? ಅದಕ್ಕೆ ನೀನು ನನಗೆ ಏನೂ ಹೇಳಿಲ್ಲ. ನಾನೇನು ನಿನ್ನ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಲ್ವಾ? ಅದಕ್ಕೆ ನನ್ನಿಂದ ಎಲ್ಲ ವಿಚಾರ ಮುಚ್ಚಿಟ್ಟಿದ್ದೀಯಾ. ಇನ್ಮೇಲೆ ನಂಗೂ ನಿಂಗೂ ಯಾವ ಸಂಬಂಧವೂ ಇಲ್ಲ. ನಿಂಗೆ ನಾನು ಅಣ್ಣ ಅಲ್ಲ, ನಂಗೆ ನೀನು ತಂಗಿ ಅಲ್ಲ. ಇನ್ಯಾವತ್ತೂ ನಿನ್ನ ಮುಖ ನಂಗೆ ತೋರಿಸಬೇಡ. ನಿಂಗೆ ಈ ಮನೆಯಲ್ಲಿ ಜಾಗ ಇದೆ ಅಷ್ಟೇ, ಆದರೆ ನನ್ನ ಮನಸ್ಸಲ್ಲಿ ನಿಂಗೆ ಯಾವ ಜಾಗನೂ ಇಲ್ಲ. ಅಣ್ಣ ಪ್ಲೀಸ್ ಕಣೋ, ನಾನು ಹೇಳೋದು ಕೇಳು ಅಣ್ಣ. ನಿಂಗೆ ನೋವಾಗುತ್ತೆ ಅಂತ ನಾನು ಹೇಳಿಲ್ಲ ಅಣ್ಣ. ಹೀಗೆಲ್ಲ ಹೇಳಿ ನನಗೆ ನೋವು ಮಾಡಬೇಡ. ನನಗೆ ನೀನೇ ಎಲ್ಲ ಕಣೋ. ನಿನ್ನ ಕಾಲಿಗೆ ಬೀಳ್ತೀನಿ ಅಣ್ಣ, ನನ್ನ ಕ್ಷಮಿಸಿಬಿಡು. ಸಾನು, ಚಿನ್ನಮ್ಮ, ಟೈಮ್ ಆಯ್ತು ಹೇಳು ಮುದ್ದಮ್ಮ. ಸಂಜೆ ಏಳು ಗಂಟೆ ಆಯ್ತು, ಹೇಳು ಮುದ್ದು. ಅರೆ, ಅಣ್ಣ ಬಾಗಿಲು ಬಡಿತಾ ಇದ್ದಾನೆ. ಅಂದ್ರೆ ನಾನು ಇಷ್ಟೊತ್ತು ಕಂಡಿದ್ದು ಕನಸ? ಅಯ್ಯೋ ದೇವ್ರೆ, ಇದು ಬರೀ ಕನಸಾಗೇ ಇರಲಿ, ಯಾವತ್ತೂ ಇದು ನಿಜ ಆಗೋದು ಬೇಡ. ಒಂದು ವೇಳೆ ಇದು ನಿಜ ಆಗಿಬಿಟ್ಟರೆ ನನ್ನ ಜೀವ ಅಂದೇ ಹೊರಟು ಹೋಗಲಿ ಎಂದು ಬೇಡಿಕೊಂಡು ನಿಧಾನಕ್ಕೆ ಎದ್ದು ಹೋಗಿ ಬಾಗಿಲು ತೆರೆದೆ. ಅಪ್ಪ, ನಿಜಕ್ಕೂ ಅವರ ಅಣ್ಣನಿಗೆ ಎಲ್ಲ ಗೊತ್ತಾಗಿ ಅವನು ಅವಳ ಮೇಲೆ ಕೋಪಿಸಿಕೊಂಡು ಬಿಟ್ಟರೇನೋ ಎಂದು ಹೆದರಿಬಿಟ್ಟೆ. ಯಾಕೋ ಪುಟ್ಟ, ಇಷ್ಟೊತ್ತು ಮಲಗಿಬಿಟ್ಟಿದ್ದೆ? ನಾನು ಎರಡು ಮೂರು ಸಲ ನಿನ್ನ ಎಬ್ಬಿಸೋಕೆ ಕೂಗಿ ಕೂಗಿ ಸಾಕಾಗಿ ನಾನು ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ಎದ್ದು ನೋಡಿದ್ರೂ ನೀನಿನ್ನೂ ಮಲಗೇ ಇದ್ದೀಯಲ್ಲೋ. ಯಾಕೋ ಮೈಗೆ ಹುಷಾರಿಲ್ವಾ? ಆಸ್ಪತ್ರೆಗೆ ಹೋಗೋಣ ಬಾರೋ. ಅಣ್ಣ, ಹಾಗೇನಿಲ್ಲ, ಯಾಕೋ ತುಂಬ ನಿದ್ರೆ, ಅದಕ್ಕೆ ಮಲಗಿದ್ದೆ. ಸರಿ, ಮಧ್ಯಾಹ್ನ ನೀನು ಏನೂ ತಿಂದಿಲ್ಲ, ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ, ಹೀರೋ ಊಟ ಮಾಡೋಣ, ನಂಗೂ ಹಸಿವಾಗ್ತಿದೆ. ಏನೂ ಬೇಡ, ಬಾ ಆಚೆ ಹೋಗಿ ಏನಾದರೂ ತಿಂದು ಬರೋಣ. ನೀನ್ ಯಾಕೋ ಆರಾಮಾಗಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ನೀನು ಅಡುಗೆ ಅದು ಇದು ಅಂತ ಇನ್ನೂ ಆಯಾಸ ಮಾಡಿಕೊಳ್ಳಬೇಡ.
ಸರಿ, ಮುಖ ತೊಳೆದು ಬರ್ತೀನಿ ಅಣ್ಣ ಎಂದು ಹೋದೆ. ಮುಖ ತೊಳೆದು ಬಂದಾಗ ಅಣ್ಣ ನನ್ನ ಹಾಸಿಗೆ ಮೇಲೆ ಕೂತಿದ್ದ. ಅವನ ಕೈಯಲ್ಲಿ ನನ್ನ ಮಾತ್ರೆ ಡಬ್ಬಿ ಇತ್ತು. ನನ್ನ ಜೀವ ಬಾಯಿಗೆ ಬಂದ ಹಾಗೆ ಆಗಿ ಬೇಗ ಅಲ್ಲಿಂದ ಬಂದು, ಅಣ್ಣ ಯಾವುದು ಅದು ಮಾತ್ರೆ ಎಂದೆ, ಏನೂ ತಿಳಿಯದವಳಂತೆ. ಅದನ್ನ ನೀನು ಹೇಳ್ಬೇಕು ಸಾನ್ವಿ, ಯಾವ ಮಾತ್ರೆ ಇದು? ನೀನ್ ಯಾಕೆ ಇದನ್ನ ತಗೋತೀಯಾ? ನಾನಾ? ನಾನ್ಯಾಕೋ ಅಣ್ಣ ಮಾತ್ರೆ ತಗೊಳ್ತೀನಿ? ನನಗೇನಾಗಿದೆ ಅಂತ ಇದೆಲ್ಲ ತಗೋಬೇಕು? ಯಾವುದೋ ಹಳೆ ಮಾತ್ರೆ ಇರಬೇಕು, ಕೊಡು ಅಣ್ಣ, ನಾನು ಬಿಸಾಕ್ತೀನಿ ಎಂದು ಅವನಿಂದ ಅದನ್ನು ಕಸಿದುಕೊಂಡು ಬಿಟ್ಟೆ. ನಾನು ಮಾಡಿದ ಒಂದು ತಪ್ಪು ಅವನಿಗೆ ನನ್ನ ಮೇಲೆ ಅನುಮಾನ ಬರೋ ಹಾಗೆ ಮಾಡಿಬಿಟ್ಟಿತು. ಆದರೆ ಅವನು ಏನೂ ಹೇಳದೆ ಸುಮ್ಮನೆ ಆಗಿಬಿಟ್ಟ. ಸಾರಿ ಕಣೋ ಅಣ್ಣ, ನಿಂಗೆ ಸುಳ್ಳು ಹೇಳಿಬಿಟ್ಟೆ, ಅದು ನನ್ನ ಮಾತ್ರೆ ಅಲ್ಲ ಅಂತ ಎಂದು ಸ್ವಗತ ಕೇಳಿಕೊಂಡು ಅವನ ಜೊತೆ ಹೊರಗೆ ಊಟ ಮಾಡಲು ಹೊರಟೆ. ಸಮಯ ಇನ್ನೂ ಇದ್ದ ಕಾರಣ ಸಿಟಿಯಿಂದ ಸ್ವಲ್ಪ ದೂರ ಒಂದು ಒಳ್ಳೆ ಫ್ಯಾಮಿಲಿ ಡಾಬಾಗೆ ಕರೆದುಕೊಂಡು ಬಂದ. ನಿಂಗೇನ್ ಬೇಕು ಹೇಳು ಚಿನ್ನಮ್ಮ, ಅದನ್ನೇ ಆರ್ಡರ್ ಮಾಡೋಣ ಎಂದಾಗ, ಅಣ್ಣ ನಿನ್ನಿಷ್ಟ, ನೀನೇನು ಕೊಡ್ಸಿದ್ರೂ ತಿಂತೀನಿ ಎಂದೆ. ಫ್ರೈಡ್ ರೈಸ್ ಮತ್ತು ಕುಲ್ಚಾ ಪನ್ನೀರ್ ಬಟರ್ ಮಸಾಲ ಆರ್ಡರ್ ಮಾಡಿ ಇಬ್ಬರೂ ಕುಳಿತೆವು. ಮುದ್ದು, ಅವಾಗಲೇ ಕಾಲ್ ಮಾಡಿದ್ದಿದ್ದು ನನ್ನ ಫ್ರೆಂಡ್, ಅಪ್ಪ ವಿಚಾರ ಮಾತಾಡಿದ್ದು ನಾವು. ಅಪ್ಪ ವಿಚಾರ ಏನಣ್ಣ? ಅಪ್ಪಗೆ ಒಬ್ಬರು ಸ್ನೇಹಿತರು ಇದ್ರು, ನಿಂಗೆ ಗೊತ್ತಾ? ತುಂಬ ಆತ್ಮೀಯ ಸ್ನೇಹಿತ. ಅವರು ಏನೋ ತುಂಬ ತೊಂದರೆ ಆಗಿದೆ, ನನಗೆ ಅರ್ಜೆಂಟಾಗಿ ಇಪ್ಪತ್ತು ಲಕ್ಷ ದುಡ್ಡು ಬೇಕು, ಇಲ್ಲ ಅಂದರೆ ನಾನು ಜೈಲಿಗೆ ಹೋಗ್ತೀನಿ, ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬೀಳ್ತಾರೆ ಅಂತ ಅಪ್ಪನ ಹತ್ತಿರ ಹೇಳಿಕೊಂಡಿದ್ದಾರೆ. ಬ್ಯಾಂಕ್ ಸಾಲ ಕೊಡಬೇಕು ಅಂದರೆ ನಾಮಿನಿಗೆ ಯಾರಾದರೂ ಸಹಿ ಹಾಕಬೇಕು, ಪ್ಲೀಸ್ ನನ್ನ ಪರವಾಗಿ ನೀನು ಸಹಿ ಹಾಕು ಅಂತ ಕೇಳಿಕೊಂಡಿದ್ದಕ್ಕೆ ಅಪ್ಪ ಒಪ್ಪಿ ಅವರ ಪರವಾಗಿ ಸಹಿ ಹಾಕಿದ್ದಾರೆ. ಅದೇ ಅಪ್ಪ ಮಾಡಿದ ತಪ್ಪು. ಆ ವ್ಯಕ್ತಿ ಬ್ಯಾಂಕಿಂದ ಬಂದ ಹಣ ತೆಗೆದುಕೊಂಡು ಊರನ್ನೇ ಖಾಲಿ ಮಾಡಿ ನಾಪತ್ತೆ ಆಗಿದ್ದಾರೆ. ಈ ವಿಚಾರ ಯಾರಿಗೂ ತಿಳಿಯಬಾರದು ಅಂತ ಇನ್ನೊಬ್ಬ ವ್ಯಕ್ತಿಗೆ ದುಡ್ಡು ಕೊಟ್ಟು ನಮ್ಮ ಮೇಲೆ ಕಣ್ಣು ಇಟ್ಟಿರೋಕೆ ಹೇಳಿ ಹೋಗಿದ್ದರು. ಅದಕ್ಕೆ ನಾನಂದು ಊರಿಗೆ ಹೋದಾಗ ನನ್ನ ಆಕ್ಸಿಡೆಂಟ್ನಲ್ಲಿ ಸಾಯಿಸೋಕೆ ನೋಡಿದ್ದು. ಊಟ ಬಂತು. ಅಣ್ಣ, ನಂಗೊಂದು ಮಾತು ಕೊಡ್ತೀಯಾ? ಏನು ಹೇಳು ಪುಟ್ಟ, ಕೋಪ ಮಾಡಿಕೊಳ್ಳಬಾರದು. ಇಲ್ಲ, ಹೇಳು ಚಿನ್ನಮ್ಮ. ನನ್ನ ಕೈ ಮೇಲೆ ಕೈ ಇಡು, ಹೇಳ್ತೀನಿ. ಸರಿ ಹೇಳು ಮುದ್ದು. ಇವಾಗ ಏನು ವಿಷಯ ಗೊತ್ತಾಗಿದೆ ಅಷ್ಟೇ ಸಾಕು, ಇದರ ಬಗ್ಗೆ ಇನ್ನೇನು ನಾವು ತಿಳಿಯೋದು ಬೇಡ. ಅಪ್ಪ ಅಮ್ಮನೇ ನಮ್ಮನ್ನ ಬಿಟ್ಟು ಹೋದ ಮೇಲೆ ನಾವು ಕಳೆದುಕೊಂಡಿರುವ ಆಸ್ತಿ ತಗೊಂಡು ಏನ್ ಮಾಡೋಣ? ಇದನ್ನ ಇವತ್ತೇ ಇಲ್ಲಿಗೆ ನಿಲ್ಲಿಸಿಬಿಡು. ಸಾನು! ಕೋಪ ಮತ್ತು ನೋವು ಅವನ ಮುಖದಲ್ಲಿ ಒಟ್ಟಿಗೆ ಕಾಣಿಸುತ್ತಿತ್ತು. ಊಟ ಬಂತು, ಹಸಿವಾಗ್ತಿದೆ, ಮೊದಲು ಊಟ ಮಾಡೋಣ.
ಇಬ್ಬರು ಒಂದೇ ಒಂದು ಮಾತಾಡದೆ ಊಟ ಮಾಡುತ್ತಿದ್ದೆವು. ನನಗೆ ಇದ್ದಕ್ಕಿದ್ದ ಹಾಗೆ ಊಟ ವಾಕರಿಕೆ ಬಂದ ಹಾಗೆ ಆಯಿತು. ಇನ್ನು ಎರಡು ತುತ್ತು ಕೂಡ ತಿಂದಿರಲಿಲ್ಲ. ಅಲ್ಲಿಂದ ಆಚೆ ಓಡಿ ಬಂದು ಬೆಳಗ್ಗೆ ತಿಂದಿದ್ದ ತಿಂಡಿಯೂ ಸಮೇತ ಆಚೆ ಹಾಕಿದೆ. ನನ್ನ ಹಿಂದೆಯೇ ಅಣ್ಣ ಓಡಿ ಬಂದ. ಪುಟ್ಟ, ಯಾಕೋ? ನನಗೆ ಗೊತ್ತು ನಿಂಗೆ ಹುಷಾರಿಲ್ಲ ಅಂತ, ಸುಮ್ಮನೆ ಚೆನ್ನಾಗಿದ್ದೀನಿ ಅಂತ ಬಾಯಿ ಮಾತಿಗೆ ಹೇಳ್ತೀಯಾ? ಬಾ, ಮೊದಲು ಆಸ್ಪತ್ರೆಗೆ ಹೋಗೋಣ. ಅಣ್ಣ, ಒಂದು ನಿಮಿಷ ಇರೋ. ನನಗೆ ಸುಸ್ತು ಆಗ್ತಿದ್ದರೂ ಕೂಡ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನ ಮಾಡಿದೆ. ಅಣ್ಣ, ಬೆಳಗ್ಗೆ ತಿಂಡಿ ಮಾಡಿ ಹೋಗಿ ಎಮ್ಮೆ ಥರ ಮಲಗಿಕೊಂಡು ನಿದ್ದೆ ಮಾಡಿದ್ರೆ ಊಟ ಹೇಗೆ ಜೀರ್ಣ ಆಗುತ್ತೆ ಹೇಳು? ಅದಕ್ಕೆ ಅಜೀರ್ಣ ಆಗಿದೆ ಅಷ್ಟೇ. ಬಾ, ಇವಾಗ ತಿನ್ನೋಣ ಎಂದು ಅವನ ಜೊತೆ ಮತ್ತೆ ಹೋಗಿ ಸ್ವಲ್ಪ ತಿಂದು ಮನೆಗೆ ಬಂದೆ. ಇಲ್ಲ, ನನ್ನ ಆರೋಗ್ಯದ ಬಗ್ಗೆ ಅವನಿಗೆ ಗೊತ್ತಾಗ್ತಾ ಇದೆ. ನಾನೇನ್ ಮಾಡ್ಲಿ ದೇವರೇ? ಅವನಿಗೆ ಈ ವಿಷಯ ತಿಳಿದರೆ ಅದನ್ನು ಸಹಿಸೋ ಶಕ್ತಿ ಕೊಡು ಎಂದು ಕಾಣದ ದೇವರಲ್ಲಿ ಮೊರೆಯಿಟ್ಟೆ. ಒಮ್ಮೆ ಕನ್ನಡಿಯ ಮುಂದೆ ನಿಂತು ನನ್ನನ್ನು ನೋಡಿಕೊಂಡೆ. ಹೌದು, ನಾನು ತುಂಬ ಸೊರಗಿ ಹೋಗಿದ್ದೀನಿ. ಮುಖದಲ್ಲಿ ಮಂಕು ತುಂಬಿದೆ, ಕಣ್ಣಿನ ಸುತ್ತ ಕಪ್ಪಗೆ ಆಗಿದೆ, ತಲೆ ಕೂದಲು ತುಂಬ ಉದುರುತ್ತದೆ. ಹಿಂದೆ ಮೊದಲು ಹೀಗೆ ಊಟ ವಾಂತಿಯಾಗಿದ್ದು. ಅವತ್ತು ಡಾಕ್ಟರ್ ಹೇಳಿದ್ದರು ಅಲ್ವಾ, ಇದು ಕೂಡ ಈ ರೋಗದ ಲಕ್ಷಣ ಎಂದು. ವಿಷಾದದ ನಗು ನನ್ನ ಮುಖದ ಮೇಲೆ ಮೂಡಿಬಂತು. ಯಾವ ಕಾಯಿಲೆ ಇವಳಿಗೆ? ದೇವರೇ ಪ್ಲೀಸ್, ಆ ಹುಡುಗಿ ಮತ್ತೆ ಅವರ ಅಣ್ಣ ಸದಾ ಜೊತೆಯಲ್ಲಿ ಇರಲಿ, ಅವರನ್ನು ದೂರ ಮಾಡಬೇಡ. ಅವಳಿಗೆ ಯಾವುದೇ ಕಾಯಿಲೆ ಇದ್ದರೂ ಬೇಗ ಗುಣ ಮಾಡು ಎಂದು ನಾನು ದೇವರಲ್ಲಿ ಬೇಡಿಕೊಂಡೆ. ಅಣ್ಣ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಬರ್ತೀಯಾ? ಏನಿವತ್ತು ನಮ್ ಗುಬ್ಬಿ ಮರಿ ದೇವಸ್ಥಾನಕ್ಕೆ ಹೋಗೋಣ ಅಂತಿದೆ? ನಿಂಗೆ ಒಂದು ವಿಷಯ ಹೇಳಬೇಕಿತ್ತು ಅಣ್ಣ, ಪ್ಲೀಸ್ ಹೋಗಿ ಬರೋಣ. ಇಲ್ಲೇ ಹೇಳೋ ಮುದ್ದು, ಅದೇನು? ಇವಾಗ ಬರ್ತೀಯಾ ಇಲ್ವಾ ಹೇಳು. ಕೋಪ ಬಂದವಳಂತೆ ಮುಖ ಮಾಡಿ ನಿಂತೆ. ರಾತ್ರಿ ಯೋಚಿಸಿ ಆಗಿತ್ತು ನಾನು ಈ ವಿಚಾರವನ್ನು ಅವನಿಗೆ ಹೇಳಿಬಿಡಬೇಕು ಅಂತ. ಇವತ್ತು ಹೇಳಿಬಿಡ್ತೀನಿ, ಅದೇನೇ ಆಗಲಿ. ಹೋ ದೇವ, ಅವನಿಗೆ ಇದನ್ನು ಸಹಿಸಿಕೊಳ್ಳಲು ಶಕ್ತಿ ಕೊಡು, ನನಗೆ ಅವನ ಬಳಿ ಹೇಳಲು ಶಕ್ತಿ ಕೊಡು. ಸರಿ ಮೇಡಮ್, ನೀ ಕೋಪ ಮಾಡಿಕೊಳ್ಳಬೇಡಿ, ಹೋಗೋಣ, ಬೇಗ ರೆಡಿಯಾಗಿ, ನಾನು ಕೂಡ ರೆಡಿಯಾಗಿ ಬರ್ತೀನಿ ಎಂದು ಫ್ರೆಶ್ ಆಗಲು ಹೋದ. ನಾನು ಕೂಡ ರೆಡಿಯಾಗಿ ಬಂದೆ. ಇಬ್ಬರೂ ಕೂಡ ಬೈಕ್ನಲ್ಲಿ ಹೊರಟೆವು. ಅಣ್ಣ, ನಾನು ಓಡಿಸ್ತೀನಿ ಬೈಕ್ನ ಕಣೋ. ಅಯ್ಯೋ ಗುಬ್ಬಿ, ಬಾ ತಗೋ, ಆರಾಮಾಗಿ ನಾನು ನಿನ್ನ ಅಪ್ಪಿ ಹಿಂದೆ ಕೂರ್ತೀನಿ. Thank you ಕಣೋ. ಹೊಡಿತೀನಿ thank you ಅಂತ ಹೇಳಿದ್ರೆ. ಅಣ್ಣ, ಬಹುಶಃ ಇದೇ ಕೊನೆ ಸಲ ಅನಿಸುತ್ತೆ ಕಣೋ ನಾನು ಬೈಕ್ ಓಡಿಸೋದು, ನನಗೆ ನಾನೇ ಹೇಳಿಕೊಂಡೆ. ಏನಾದರೂ ಹೇಳಿದ ಮುದ್ದು ಎಂದ ಅವನು. ಹ್ಞೂ ಕಣೋ, ಗಟ್ಟಿಯಾಗಿ ಅಪ್ಪು ಹಿಡಿದು ಕೂರ್ತೀಯ ಅಣ್ಣ? ಅಯ್ಯೋ ಮುದ್ದು ಬಂಗಾರಿ, ಅದನ್ನ ನೀನು ಕೇಳ್ಬೇಕಾ? ಎಳೆ ಮಗು ಅವರ ಅಪ್ಪನ ಜೊತೆ ಗಾಡಿಯಲ್ಲಿ ಹೋಗಬೇಕಾದರೆ ಹಿಡಿದು ಕೂರುತ್ತಲ್ಲ, ಹಾಗೆ ಕೂರ್ತೀನಿ. ಅವನು ನನ್ನನ್ನು ಗಟ್ಟಿಯಾಗಿ ಅಪ್ಪಿ ಕುಳಿತ.
ನಿನ್ನದೇ ತಗೋ ಜೀವವೇ ನೀ ಬೇಕಾದರೆ, ಎದುರೇ ಇದು ಎಂದಿಗೂ ಅದೇ ಆಸರೆ. ಅವನು ಹಾಡು ಹೇಳೋಕೆ ಶುರು ಮಾಡಿದ. ನನಗೆ ಅಳು ಬರ್ತಾ ಇತ್ತು. ಅಣ್ಣ, ನಿನ್ ಬಿಟ್ಟು ಹೋಗೋಕೆ ನಂಗೂ ಇಷ್ಟ ಇಲ್ಲ. ಇಷ್ಟು ಬೇಗ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ನಾನು ಕನಸಲ್ಲಿ ಕೂಡ ಊಹಿಸಿ ಇರಲಿಲ್ಲ. ಕ್ಷಮಿಸಿಬಿಡು ನನ್ನ. ಚಿನ್ನು, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನಾವು? ಏನ್ ವಿಷಯ ಮುದ್ದು? ಯಾರಾದ್ರೂ ಹುಡುಗನ್ನ ಇಷ್ಟಪಡ್ತಾ ಇದ್ದೀಯಾ? ಅದನ್ನ ಹೇಳೋಕೆ ಕರ್ಕೊಂಡು ಹೋಗ್ತಿದೀಯಾ ಹೇಗೆ? ನನ್ನ ಮುದ್ದು ಮನಸ್ಸನ್ನ ಕದ್ದಿರೋರು ಯಾರು? ಅಣ್ಣ, ನಿಂಗೆ ಹಾಗೆ ಅನಿಸುತ್ತಾ? ನೀನ್ ಬಿಟ್ಟು ಇನ್ಯಾರನ್ನೋ ನನ್ನ ಮನಸ್ಸಲ್ಲಿ ತುಂಬಿಕೊಳ್ಳೋಕೆ ನಂಗೆ ಆಗುತ್ತಾ? ನನ್ನ ಜೀವ ಇರೋವರೆಗೂ ನಾನಿರೋದು ನಿನ್ನ ಜೊತೆ. ನನ್ನ ಅಪ್ಪ, ಅಮ್ಮ, ಅಣ್ಣ, ಮಗು ಎಲ್ಲ ನೀನೇ. ನನಗೆ ನಿನ್ನ ವಾತ್ಸಲ್ಯ, ಅಕ್ಕರೆ, ಈ ನಮ್ಮ ಸೋದರ ಬಂಧ ಇಷ್ಟೇ ಸಾಕು. ಇದಕ್ಕಿಂತ ಬೇರೆ ಇನ್ನೇನೂ ಬೇಡ. ನನ್ನ ಮಾತು ದೃಢವಾಗಿತ್ತು. ಮುದ್ದು, ಹೀಗೇಳಿದ್ರೆ ಹೇಗೋ ಚಿನ್ನಮ್ಮ? ನಿಂಗೂ ಒಂದು ಜೀವನ ಇದೆ ಅಲ್ವಾ ಪುಟ್ಟ? ಒಂದು ಒಳ್ಳೆ ಹುಡುಗನ್ನ ನೋಡಿ ಮದುವೆ ಮಾಡಿಸೋ ಜವಾಬ್ದಾರಿ ನಂದು ಕಣೋ. ನೀನು ಹೇಳಿದ್ದೆ ಅಲ್ವಾ, ಅಪ್ಪ ಅಮ್ಮ ಎಲ್ಲ ನಾನೇ ಅಂತ? ಅಪ್ಪನ ಸ್ಥಾನದಲ್ಲಿ ನಿಂತು ಇದನ್ನ ಮಾಡಿಸೋ ಜವಾಬ್ದಾರಿ ನನ್ನ ಮೇಲಿದೆ. ದೇವಸ್ಥಾನ ಬಂತು, ಬಾ ಅಣ್ಣ. ಅದೊಂದು ಪುಟ್ಟ ಶಿವನ ದೇವಾಲಯ, ತುಂಬ ಪ್ರಶಾಂತವಾದ ಜಾಗ. ಇಬ್ಬರೂ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಪ್ರಸಾದ ತಿಂದು ಆಚೆ ಬಂದು ಕುಳಿತೆವು. ಅವನ ಕೈ ಹಿಡಿದೆ. ಅವನು ಅಷ್ಟೇ ಗಟ್ಟಿಯಾಗಿ ನನ್ನ ಕೈ ಹಿಡಿದ. ಬುದ್ದು, ಅವನ ಮುಖವನ್ನೇ ನೋಡುತ್ತಾ ಕರೆದೆ. ಏನ್ ಹೇಳು ನನ್ನಮ್ಮ ಎಂದ. ಅಣ್ಣ, ನಾನು ಏನೇ ಹೇಳಿದರೂ ನೀನು ಧೈರ್ಯವಾಗಿ ಇರಬೇಕು. ಮತ್ತೆ ಪರಿಸ್ಥಿತಿ ಹೇಗೆ ಬಂದರೂ ನೀನು ನೊಂದುಕೊಳ್ಳದೆ ಎದುರಿಸಬೇಕು. ಚಿನ್ನು, ನೀನ್ ನನ್ನ ಜೊತೆ ಇರೋವರೆಗೂ ನಾನು ಏನ್ ಬೇಕಾದರೂ ಎದುರಿಸ್ತೀನಿ. ನೀನೇ ನನ್ನ ಉಸಿರು ಕಣೋ ಎಂದ. ದೇವ, ಹೇಗಪ್ಪ ಹೇಳಲಿ ನಾನು? ಆದ್ರೆ ಹೇಳದೇ ಇದ್ರೆ ಖಂಡಿತ ನನಗೆ ಮತ್ತೊಮ್ಮೆ ಅವಕಾಶ ಸಿಗಲ್ಲ. ನಾನು ಕನಸಲ್ಲಿ ಕಂಡ ಹಾಗೆ ನಿಜ ಆಗಿಬಿಟ್ಟರೆ ನನಗೆ ಸಹಿಸೋ ಶಕ್ತಿ ಇಲ್ಲ. ಅಣ್ಣ, ನಾನಿಲ್ಲ ಅಂದ್ರೂ ನೀನು ಖುಷಿಯಾಗಿ ಇರಬೇಕು, ನಗ್ತಾ ಜೀವನ ಸಾಗಿಸಬೇಕು. ನೀನು ಒಳ್ಳೆ ಹುಡುಗಿಯನ್ನ ಮದುವೆಯಾಗಿ ನಿನ್ನದೇ ಆದ ಪುಟ್ಟ ಸಂಸಾರ ಮಾಡಿಕೊಂಡು ನೆಮ್ಮದಿಯಾಗಿ ಇರಬೇಕು. ಚಿನ್ನು, ನಂಗೆ ಯಾವ ಮದುವೆನೂ ಬೇಡ, ಏನೂ ಬೇಡ. ನಿಂಗೆ ಒಂದು ನ್ಯಾಯ, ನಂಗೆ ಒಂದು ನ್ಯಾಯನ. ಇರೋ ಅಷ್ಟು ದಿನ ಇಬ್ಬರು ಹೀಗೆ ಇದ್ದು ಬಿಡೋಣ. ಇರೋ ಅಷ್ಟು ದಿನ ಅಂದ್ರೆ ಎಷ್ಟು ದಿನ ಅಣ್ಣ? ನನ್ನ ಪ್ರಶ್ನೆ ನೇರವಾಗಿತ್ತು. ಏನ್ ಪುಟ್ಟ ಹಾಗೆ ಹೇಳಿದ್ರೆ? ಅಣ್ಣ, ನಂಗೆ ಬ್ರೈನ್ ಟ್ಯೂಮರ್. ಅವನ ಮುಖದಲ್ಲಿ ಸಾವಿರ ವೋಲ್ಟ್ ವಿದ್ಯುತ್ ಒಮ್ಮೆಲೆ ಹರಿದ ಅನುಭವ. ಶಾಕಾದವನಂತೆ ನನ್ನ ಮುಖ ನೋಡುತ್ತಾ ಕುಳಿತ. ನನ್ನ ಕಣ್ಣಿಂದ ಕಣ್ಣೀರು ಹರಿಯುತ್ತಿತ್ತು.
ಚಿನ್ನಮ್ಮ, ಯಾಕೋ ಏನೇನೋ ಹೇಳಿ ನನಗೆ ನೋವು ಮಾಡ್ತೀಯಾ? ಸುಳ್ಳು ಹೇಳಬೇಕು, ತಮಾಷೆ ಮಾಡಬೇಕು, ಆದರೆ ಈಗ ನನ್ನ ಗೋಳು ಹೊಯ್ಕೊಳ್ಳೋದು? ಹೋಗು, ನಿನ್ ಜೊತೆ ನಾನು ಮಾತಾಡಲ್ಲ. ಅವನ ಕಣ್ಣಲ್ಲೂ ನೀರು ಬರುತ್ತಿತ್ತು. ಅಣ್ಣ, ಇಲ್ನೋಡು. ಅವನು ನನ್ನ ಕಡೆ ನೋಡದೆ ದೇವರನ್ನು ನೋಡುತ್ತಾ ಅಳುತ್ತಲೇ ಇದ್ದ. ಅಣ್ಣ ಎಂದು ನನ್ನ ಕಡೆ ಅವನನ್ನು ತಿರುಗಿಸಿಕೊಂಡೆ. ನೋಡೋ ಚಿನ್ನು, ನೀನು ಏನ್ ಬೇಕಾದರೂ ಹೇಳು, ಆದರೆ ಹೀಗೆಲ್ಲ ಹೇಳಿ ತಮಾಷೆ ಮಾಡಬೇಡ. ಅದು ಸತ್ಯ ಎಂದು ಅವನಿಗೆ ಒಪ್ಪಲು ಇಷ್ಟವಿರಲಿಲ್ಲ. ಅಣ್ಣ, ನಾಲ್ಕು ವರ್ಷದಿಂದ ತಲೆನೋವು ಬರ್ತಿದೆ. ನಾನು ಅಷ್ಟು ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಅವತ್ತು ತುಂಬ ತಲೆನೋವು ಬಂತು. ಅದಕ್ಕೆ ನನ್ನ ಗೆಳತಿ ಜೊತೆ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಒಂದೆರಡು ಟೆಸ್ಟ್ ಮತ್ತೆ ಅದೇನೋ ಸ್ಕ್ಯಾನ್ ಮಾಡಿಸಿ ಆದ ಮೇಲೆ ಡಾಕ್ಟರ್ ಎಲ್ಲ ವಿಚಾರ ಹೇಳಿದ್ರು. ಅಣ್ಣ, ಈಗ ಆಪರೇಷನ್ ಮಾಡಿದ್ರೂ ಸಹ ನಾನು ಬದುಕಿದ್ದು ಕೂಡ ಶವದ ಹಾಗೆ ಹಾಸಿಗೆಯಲ್ಲಿ ಮಲಗಿರಬೇಕು. ಮತ್ತೆ ಅದಕ್ಕೆಲ್ಲ ತುಂಬ ಖರ್ಚಾಗುತ್ತದೆ. ನನ್ನ ಕ್ಷಮಿಸಿಬಿಡು, ನಿನ್ನ ಮಧ್ಯದಲ್ಲೇ ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಜೋರಾಗಿ ಅವನ ಎದೆಗೊರಗಿ ಅಳಲು ಶುರು ಮಾಡಿದೆ. ನನ್ನ ಮುದ್ದು ಕಂದಮ್ಮನಿ, ಒಂದೇ ಒಂದು ಕಣ್ಣ ಹನಿ ಜಾರೋದು ನಾ ತಾಳೆನು. ನೀನೇ ನನ್ನ ಸಂಜೀವಿನಿ. ಜೀವ ನಂಗೆ ನಕ್ಕಾಗನಿ, ಕಾಪಾಡು ನೀ ನನ್ನನ್ನು, ಉಸಿರು ಕೊಡುವೆ ನಿನಗಾಗಿಯೇ. ಪಾಪ, ಅವಳ ಅಣ್ಣನಿಗೆ ಅವಳೇ ಜೀವ. ಅವನು ಇಂತಹ ಅಘಾತಕಾರಿ ವಿಷಯ ಹೇಗೆ ಸ್ವೀಕರಿಸುತ್ತಾನೆ? ಆ ಹುಡುಗಿ ಬದುಕಲಿ ದೇವ ಎಂದು ಇಷ್ಟದೇವರ ಬಳಿ ಮೊರೆ ಹಿಡಿದು ನಾನು ಈ ಡೈರಿ ಓದುತ್ತಾ ಸಾನ್ವೇಳಿಗಾಗಿ ಬೇಡಿಕೊಂಡೆ. ನಾನು ಅಳುತ್ತಿದ್ದೆ. ಅವನು ಕೂಡ ನನ್ನನ್ನು ಅವನ ಹೆಗಲಿಗೆ ಒರಗಿಸಿಕೊಂಡು ಅಳುತ್ತಿದ್ದ. ಅಂದ್ರೆ ನಿನ್ನೆ ನನಗೆ ಸಿಕ್ಕ ಮಾತ್ರೆ ನೀನ್ ತಗೋತಿದ್ದ? ಅವನು ಕೇಳಿದ್ದ ಅಳುತ್ತಲೇ. ಹೌದು ಅಣ್ಣ, ಅದು ನನ್ನದೇ ಮಾತ್ರೆ. ಚಿನ್ನು, ಬಾ ಹೋಗೋಣ. ಈಗಲೇ ಆಸ್ಪತ್ರೆಗೆ ಹೋಗಿ ಅದಕ್ಕೆ ಏನ್ ಟ್ರೀಟ್ಮೆಂಟ್ ಬೇಕು ಅದನ್ನ ತಗೊಂಡು ನೀನು ಹುಷಾರಾಗುವಂತೆ ಹೇಳು ಮೇಲೆ ಚಿನ್ನಮ್ಮ ಎಂದು ನನ್ನ ಕೈ ಹಿಡಿದು ಎಬ್ಬಿಸಲು ನೋಡಿದ. ಮೆದುಳಲ್ಲಿ ಗಡ್ಡೆ ಆಗಿದೆ ಅಣ್ಣ. ಏನ್ ಟ್ರೀಟ್ಮೆಂಟ್ ಸಿಕ್ಕರೂ ನಾನಾಮೇಲೆ ಬದುಕಿದ್ದು ಸತ್ತ ಹಾಗೇನೆ ಇರೋದು. ಇದೆಲ್ಲ ಬೇಡ, ನಾನು ಸಾಯೋಕ್ಕೂ ಮುಂಚೆ ನೀನೊಂದು ಮದುವೆ ಆಗಿಬಿಡು ಎಂದೇ ನನ್ನ ದುಃಖ ಮರೆಮಾಚಿ. ಚಿನ್ನಮ್ಮ, ನನಗೆ ನೀನ್ ಬೇಕು ಕಣೋ, ನನಗೆ ನನ್ನ ತಂಗಿ ಬೇಕು, ನನಗೆ ನನ್ನ ಅಮ್ಮ ಬೇಕು, ನನಗೆ ನನ್ನ ಸಾನು ಬೇಕು, ನನಗೆ ನನ್ನ ಪುಟ್ಟ ಕಂದ ಬೇಕು. ನಾನು ನಿನ್ ಜೊತೆ ಇರಬೇಕು ಕೊನೆವರೆಗೂ. ಎಷ್ಟು ಬೇಗ ನನ್ನ ಬಿಟ್ಟು ಹೋಗ್ಬೇಡ ಕಣೋ ನನ್ನಮ್ಮ, ಪ್ಲೀಸ್ ನನ್ನ ಒಂಟಿ ಮಾಡಿ ಹೋಗಬೇಡ ಚಿನ್ನು. ನಿನ್ನ ಕಾಲಿಗೆ ಬೀಳ್ತೀನೋ. ಯಾಕೋ ಬಂದೆ ಮುದ್ದು ನನ್ನ ಲೈಫ್ನಲ್ಲಿ? ಹೇಗೋ ಇದ್ದೆ ನಾನು ಒಂಟಿಯಾಗಿ, ಯಾಕೆ ಬಂದೆ? ಕೊನೆವರೆಗೂ ನನ್ನ ಜೊತೆ ಇರ್ತೀನಿ ಅಂತ ನನಗೆ ಯಾಕೆ ಭರವಸೆ ಕೊಟ್ಟೆ? ಇವಾಗ ನಡು ದಾರಿಯಲ್ಲಿ ನನ್ನ ಒಂಟಿ ಮಾಡಿ ಯಾಕಮ್ಮ ಹೋಗ್ತೀಯಾ? ನನ್ನ ಕಾಲ ಬಳಿ ಕುಸಿದು ಪ್ಲೀಸ್ ಪ್ಲೀಸ್ ನನ್ನ ಬಿಟ್ಟು ಸಾಯೋ ಮಾತು ಆಡಬೇಡ ಕಣೋ ಎಂದ. ಅವನ ದುಃಖ ಆ ದೇವರಿಗೂ ಪ್ರಿಯವಾಗಿತ್ತು ಅನ್ಸುತ್ತೆ. ಅವನ ಆರ್ತನಾದ ಆ ಪರಶಿವನಿಗೆ ಮಂಗಳವಾದ್ಯಗಳ ಸದ್ದಿನಂತೆ ಇಂಪಾಗಿತ್ತೇನೋ.
ಹೇ ದೇವರೇ, ಯಾಕೆ ಹೀಗೆ ನನಗೆ ಮೋಸ ಮಾಡ್ತಾ ಇದ್ದೀಯಾ? ನಿಂಗೆ ಪ್ರಪಂಚದಲ್ಲಿ ಬೇರೆ ಯಾರೂ ಸಿಗಲೇ ಇಲ್ವಾ? ನನ್ನ ತಂಗಿನೇ ಬೇಕಿತ್ತಾ? ಯಾಕೆ ಅವಳನ್ನು ನನ್ನಿಂದ ದೂರ ಮಾಡ್ತಾ ಇದ್ದೀಯಾ? ನಾನೇನು ಪಾಪ ಮಾಡಿದ್ದೀನಿ ಅಂತ ಅವಳನ್ನ ನನ್ನಿಂದ ಕಿತ್ತಿಕೊಳ್ತಾ ಇದ್ದೀಯಾ? ನೀನು ಮೋಸಗಾರ, ನೀನು ಸರಿಯಿಲ್ಲ ದೇವರೇ. ನಿಂಗೆ ಒಳ್ಳೆ ಜನರೇ ಬೇಕು ಅಲ್ವಾ? ಈ ಜಗತ್ತಿನಲ್ಲಿ ಅದೆಷ್ಟು ಕೆಟ್ಟ ಜನರಿದ್ದಾರೆ. ಅವರೆಲ್ಲರನ್ನೂ ಬಿಟ್ಟು ನನ್ನ ಪಾಲಿನ ದೇವತೆಯಂತೆ ಇರುವ ಈ ನನ್ನ ತಂಗಿಯನ್ನು ಯಾಕೆ ಇಂತಹ ಕಾಯಿಲೆಗೆ ಗುರಿ ಮಾಡಿದ್ದೀಯಾ? ಬೇಡ ದೇವರೇ, ಅವಳನ್ನು ನನ್ನಿಂದ ಕಿತ್ತುಕೊಳ್ಳಬೇಡ. ಈ ಕಾಯಿಲೆ ನನಗೆ ಕೊಟ್ಟಿದ್ರೂ ನಾನು ಖುಷಿಯಿಂದ ಸ್ವೀಕರಿಸಿ ಸಾಯ್ತಿದ್ದೆ. ಆದರೆ ನನ್ನ ಮುದ್ದು ಕಂದಮ್ಮ ಅದು, ಅದನ್ನ ಇಂತಹ ಪರಿಸ್ಥಿತಿಯಲ್ಲಿ ನೋಡೋಕೆ ನನಗೆ ಆಗ್ತಿಲ್ಲ ದೇವರೇ. ದೇವರ ಮುಂದೆ ಕುಳಿತು ಅವನ ಮಾತುಗಳು ಸಾಗಿದ್ದೆವು. ಅಣ್ಣ, ಸಮಾಧಾನ ಆಗೋ ಪ್ಲೀಸ್. ಮುದ್ದು, ನನ್ನ ಒಂಟಿ ಮಾಡಿ ಹೋಗ್ತೀಯೇನೋ? ಅವನು ಹುಚ್ಚನಂತೆ ನನ್ನ ಮಡಿಲಲ್ಲಿ ಮಲಗಿ ನನ್ನ ಕೈ ಹಿಡಿದು ನಡುಗುತ್ತಾ ಅಳುತ್ತಿದ್ದ. ಇಲ್ನೋಡು, ನಾನ್ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ನಿನ್ ಜೊತೆ ನನ್ನ ಕೊನೆ ಉಸಿರು ಇರೋವರೆಗೂ ಇರ್ತೀನಿ. ಪ್ಲೀಸ್ ಸಮಾಧಾನ ಆಗೋ. ನಿನ್ನ ಉಸಿರಲ್ಲ ಮುದ್ದು, ನನ್ನ ಉಸಿರು ಇರೋವರೆಗೂ ನೀನ್ ನನ್ನ ಜೊತೆ ಇರಬೇಕು. ಇಲ್ಲ ಅಂದ್ರೆ ನಿನ್ನ ಜೊತೆಗೆ ನಂಗೂ ಆ ದೇವರು ಸಾವು ಕೊಟ್ಟು ಬಿಡಲಿ. ನೀನೇ ಇಲ್ಲದೆ ನಂಗೆ ಈ ಪ್ರಪಂಚದಲ್ಲಿ ಏನಿದೆ ಹೇಳೋ? ನನ್ನ ಪ್ರಪಂಚ ನೀನೇ ಕಣೋ, ನನ್ನ ಉಸಿರು ನೀನೇ ಕಣೋ. ಇದು ಬರೀ ದೇಹ ಮುದ್ದು, ನಿನ್ನ ಉಸಿರೇ ನನ್ನ ಉಸಿರು. ನಾನಿರಲ್ಲ ಕಣೋ ನೀನಿಲ್ಲದೆ. ಚಿಕ್ಕ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ. ಅದೇಗೆ ಸಮಾಧಾನ ಮಾಡಲಿ ದೇವ? ಹೇ ಪರಶಿವ, ನಂಗೆ ಯಾಕೆ ಇಂತಹ ಪರಿಸ್ಥಿತಿ ಕೊಡ್ತೀಯ? ಅಪ್ಪ ಅಮ್ಮ ಎಲ್ಲರನ್ನೂ ಕಿತ್ತುಕೊಂಡೆ. ಇವನೇ ನನ್ನ ಪ್ರಪಂಚ. ಇವನ ಜೊತೆ ಇರೋ ಕನಸನ್ನು ಈಗ ನುಚ್ಚು ನೂರು ಮಾಡಿ ನೀನು ಸಾಧಿಸೋದಾದರೂ ಏನು ದೇವ? ಇಲ್ಲೇ ಇವನ ಜೊತೆಗೆ ನಾನಿರೋದಕ್ಕೆ ಬಿಟ್ಟು ಬಿಡು. ನನಗೂ ದುಃಖ ಹೆಚ್ಚಾಗುತ್ತಿತ್ತು. ಅಣ್ಣ ಬಾರೋ, ಟೈಮ್ ಆಯ್ತು, ಹೋಗೋಣ ಎಂದು ಅವನನ್ನು ಎಬ್ಬಿಸಲು ನೋಡಿದೆ. ಇಲ್ಲ, ನಾನೆಲ್ಲೂ ಬರಲ್ಲ. ನನ್ನ ಬಿಟ್ಟು ನೀನು ಕೂಡ ಎಲ್ಲೂ ಹೋಗೋಕೆ ನಾನು ಬಿಡೋದಿಲ್ಲ. ಹೀಗೆ ನಿನ್ನ ಮಡಿಲಲ್ಲೇ ಇದ್ದು ಬಿಡ್ತೀನಿ. ಅದು ಹೇಗೆ ನನ್ನ ಬಿಟ್ಟು ನೀನು ಹೋಗ್ತೀಯಾ ನಾನು ನೋಡ್ತೀನಿ. ನಾನೆಲ್ಲೂ ಹೋಗಲ್ಲ ಕಣೋ, ನನ್ನ ಉಸಿರು ಹೋಗ್ತೀನಿ ಅಂದ್ರೋ ನಾನಿರ್ತೀನಿ ಎಂದು ಅವನನ್ನು ಸಮಾಧಾನ ಪಡಿಸಿದೆ. ಸರಿ, ಮನೆಗೆ ಹೋಗೋಣ ಬುದ್ದು ಎಂದು ಅವನನ್ನು ಎಬ್ಬಿಸಿ ಬೈಕ್ ಬಳಿ ಬಂದೆವು. ನೀನೇ ಓಡಿಸು ಚಿನ್ನಮ್ಮ ಎಂದ. ಸರಿ ಕಣೋ ಎಂದು ನಾನೇ ಬೈಕ್ ಸ್ಟಾರ್ಟ್ ಮಾಡಿದೆ. ಅವನು ನನ್ನ ಹಿಂದೆ ನನ್ನನ್ನು ಗಟ್ಟಿಯಾಗಿ ಅಪ್ಪಿಕುಳಿತ. ತಾಯಿ ತನ್ನನ್ನು ಬಿಟ್ಟು ಹೋಗಿಬಿಟ್ಟರೆ ಎಂಬ ಭಯದಲ್ಲಿ ಮಗು ತಾಯಿಯ ಬಳಿ ಕೂರುವ ಹಾಗೆ ನನ್ನ ಹಿಡಿದು ಕುಳಿತ. ಇಬ್ಬರಿಗೂ ಊಟ ಬೇಡವಾಗಿತ್ತು. ಆದರೆ ನನ್ನ ಆರೋಗ್ಯದ ವಿಚಾರ ತಿಳಿದ ಮೇಲೆ ಅವನೇ, ಚಿನ್ನು ಹೋಟೆಲ್ ಹತ್ರ ನಿಲ್ಲು, ಇಬ್ಬರೂ ಊಟ ಮಾಡೋಣ ಎಂದ.
ಅಣ್ಣ ಬಾ, ಮನೆಯಲ್ಲೇ ಮಾಡ್ತೀನಿ ಎಂದೆ. ಏನು ಬೇಡ ಕಣೋ, ಸುಮ್ಮನೆ ನಾನು ಹೇಳೋದು ಕೇಳಬೇಕು ನೀನು ಅಷ್ಟೇ ಎಂದ. ಸರಿ ಕಣೋ ಎಂದು ಒಂದು ಹೋಟೆಲ್ಗೆ ಹೋಗಿ ಸ್ವಲ್ಪ ಹೊಟ್ಟೆಗೆ ತಿಂದು ಹೊರಟೆವು. ಚಿನ್ನು, ಒಂದು ನಿಮಿಷ ಬೈಕ್ ನಿಲ್ಲಿಸು ಎಂದು ಹೇಳಿ ಅವನು ಯಾರಿಗೋ ಕಾಲ್ ಮಾಡಿದ. ಅವನು ನನ್ನಿಂದ ಸ್ವಲ್ಪ ದೂರ ಹೋಗಿ ಮಾತನಾಡಿ ಬಂದು, ಚಿನ್ನು ಹಿಂದೆ ಕೂರು ಎಂದ. ಏನೊಂದು ಮಾತನಾಡದೆ ಹಿಂದೆ ಕುಳಿತೆ. ಸೀದಾ ಒಂದು ದೊಡ್ಡ ಆಸ್ಪತ್ರೆಯ ಮುಂದೆ ಬೈಕ್ ನಿಲ್ಲಿಸಿ ಇಳಿ ಮುದ್ದು ಎಂದ. ಅಣ್ಣ ಇಲ್ಲಿಗೆಲ್ಲ ಬೇಡ, ಬಾ ಅಣ್ಣ ಪ್ಲೀಸ್, ಮನೆಗೆ ಹೋಗೋಣ ಎಂದೆ. ನನಗ್ಯಾಕೋ ತುಂಬ ಭಯ ಆಗ್ತಾ ಇದೆ. ಇಲ್ಲಿ ನನ್ನ ಫ್ರೆಂಡ್ ಒಬ್ಬ ಡಾಕ್ಟರ್ ಇದ್ದಾನೆ, ಅವನನ್ನ ಮೀಟ್ ಮಾಡಿ ಆಮೇಲೆ ಮನೆಗೆ ಹೋಗೋಣ ಎಂದು ನನ್ನನ್ನು ಬಲವಂತವಾಗಿ ಒಳಗೆ ಕರೆದುಕೊಂಡು ಹೋದ. ನನ್ನ ಉಳಿಸಿಕೊಳ್ಳೋಕೆ ಇವನ ಮೊದಲ ಪ್ರಯತ್ನ ಇದು ಎಂದು ನನಗೆ ತಿಳಿದು ಹೋಯಿತು. ಪಾಪ ಅವರ ಅಣ್ಣ ಅವಳ ಮೇಲೆ ಜೀವ ಇಟ್ಟಿದ್ದಾನೆ. ಆದರೂ ಈ ದೇವರು ಮೋಸಗಾರ. ಅಷ್ಟು ಚಿಕ್ಕ ವಯಸ್ಸಿಗೆ ಆ ಹುಡುಗಿಗೆ ಇಂತಹ ಸ್ಥಿತಿ ನೀಡಬಾರದಿತ್ತು. ಮುಂದೆ ಏನಾಗುತ್ತದೆ? ಸಾನ್ವಿ ಬದುಕುತ್ತಾಳಾ? ಅಂಜನಾ ಇವರಿಗೆ ಡೈರಿ ತಲುಪಿಸುತ್ತಾಳಾ? ಒಂದು ವೇಳೆ ಸಾನ್ವಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರ ಅಣ್ಣನ ಗತಿ ಏನು? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.